ಪೊಲೀಸ್ ಇಲಾಖೆಯೊಂದಿಗೆ ನಿಷ್ಕಾಮ ಸೇವೆಯಲ್ಲಿ ಮಾಡತಕ್ಕಂಥ ಒಂದು ಕೆಲಸ. ಸೊ ಇದು ಸಮಾಜದ ಜೊತೆ ಸಮಾಜ ಸೇವೆ ಕೆಲಸ ಮಾಡಲಿಕ್ಕೆ ಒಂದು ಮುಕ್ತ ಅವಕಾಶ. ಘಟಕಾಧಿಕಾರಿಗಳಿಗೆ ಯಾವುದೇ ರೀತಿಯ ಗೌರವಧನ ಇಲ್ಲ. ತುರ್ತು ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಹೋದಾಗ ಮಾತ್ರ ಗೌರವಧನ ಸಿಗತ್ತೆ ಹೊರತು ಬಾಕಿ ಸಂದರ್ಭದಲ್ಲಿ ಯಾವುದೇ ಗೌರವಧನ ಇಲ್ಲ. ಆ ಹುದ್ದೆಗೆ ಒಂದು ಗೌರವ ಗೌರವ ಇದೆ. ಅದೇ ನಮಗೆ ದೊಡ್ಡ ಕೊಡತಕ್ಕಂಥ ತೃಪ್ತಿ ಸಂದಾಯ ಇದೆ. ನಮ್ಮ ಸಿಬ್ಬಂದಿಗಳ ಬೇಡಿಕೆ ಏನಂತಂದ್ರೆ ಪ್ರತಿ ತಿಂಗಳು ಕೂಡ ಅವರಿಗೆ ಡ್ಯೂಟಿ ಸಿಗಬೇಕು. ಜೊತೆಗೆ ಬೇರೆ ಆಂಧ್ರ ತಮಿಳುನಾಡಲ್ಲಿ ಏನು ಪರ್ಮನೆಂಟ್ ಆಗಿದೆ, ಸೊ ನಿಷ್ಕಾಮ ಸೇವೆ ಅಂತ ತೆಗೆದು ಅದು ಕೂಡ ಪರ್ಮನೆಂಟ್ ಆಗಬೇಕು ಅಂತೇಳಿ ನಮ್ಮ ಸಿಬ್ಬಂದಿಗಳ ಒಂದು ಕೋರಿಕೆ ಮನವಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಕೊಡುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಶಸ್ತಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಐವತ್ತೈದು ಮಂದಿ ಭಾಜನರಾಗಿದ್ದಾರೆ. ಅದರಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಕೂಡ ಹಲವಾರು ಮಂದಿ ಅದಕ್ಕೆ ಭಾಜನರಾಗಿದ್ದಾರೆ. ಅದರಲ್ಲಿ ಒಬ್ಬರು ಈಗ ನಮ್ಮ ಇದ್ದಾರೆ, ಅವರು ಮತ್ಯಾರು ಅಲ್ಲ, ಬೆಳ್ತಂಗಡಿ ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ಗೃಹ ರಕ್ಷಕ ಘಟಕಾಧಿಕಾರಿಯಾಗಿ ಕೆಲಸ ಮಾಡ್ತಿರುವಂತಹ ಸೊ ಅವರಿಗೆ ಫಸ್ಟ್ ಆಫ್ ಆಲ್ ಶುಭಾಶಯಗಳು ಸರ್.
ಜಯಾನಂದ್ ಇದ್ದಾರೆ.
Thank you.
Sir, ಎಷ್ಟು ಖುಷಿ ಆಗ್ತದೆ ಈ ಒಂದು ನಿಮಗೆ ಈ ಪ್ರಶಸ್ತಿ ಸಿಕ್ಕಿದ ನಂತರ?
ಬಹಳಷ್ಟು ನಾನು ಮೂವತ್ತ್ನಾಲ್ಕು ವರ್ಷದಿಂದ ಘಟಕದ ಘಟಕದ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಸೊ ಅನಿರೀಕ್ಷಿತವಾಗಿ ಬಂದ ಇದು, ಹಾಗಾಗಿ ಬಹಳಷ್ಟು ಸಂತೋಷವಾಗಿದೆ. ನಾನು ಮಾಡಿದಂಥ ಕೆಲಸಕ್ಕೆ ತೃಪ್ತಿ ಸಂದಿದೆ, ಸಂದಂಥ ಗೌರವ ಅಂತೇಳಿ
ಓಕೆ ಸರ್, ಇನ್ನು ಕಳೆದ ವರ್ಷ ಕೂಡ ನಿಮಗೆ ಚಿನ್ನದ ಪದಕ ಸಿಕ್ಕಿತ್ತು ಅನ್ನೋ ಮಾಹಿತಿ ಕೂಡ ಇದೆ. ಸೊ
ಇದೆ. ಅದು ನಮ್ಮ ಜಿಲ್ಲೆಯಿಂದ ರೆಕಮೆಂಡ್ ಆಗಿ ಹೋಗಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಕೂಡ ನನಗೆ ಲಭಿಸಿದೆ. ಸೊ ಅದನ್ನು ಕೂಡ ಬೆಂಗಳೂರಿಗೆ ಹೋಗಿ ತಗೊಂಡು ಬಂದಿದ್ದೇನೆ.
ಸೊ ನೀವು ಇಪ್ಪತ್ ಇಷ್ಟು ಮೂವತ್ನಾಲ್ಕು ವರ್ಷ ಸೇವೆ ಮಾಡಿದ್ದೀರಾ ಸರ್, ಇದ್ರ ಜೊತೆಗೆ ನೀವು ಬೇರೆ ಬೇರೆ ಯಾವ ಯಾವ ಎಲ್ಲ ಕೆಲಸ ನಿರತರಾಗಿದ್ದೀರಾ ಸರ್?
ನಾನು ಗೃಹ ರಕ್ಷಕ ದಳಕ್ಕೆ ಸದಸ್ಯನಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ತಿಂಗಳಲ್ಲಿ ಜಾಯಿನ್ ಆದದ್ದು. ಆಗ ನಮ್ಮ ಯೂನಿಟ್ ಆಫೀಸರ್ ಆಗಿ ಎಂ ಆರ್ ಜೈನ್ ಇದ್ರು. ಸೊ ತದನಂತರ ಇಲಾಖೆಯಲ್ಲಿ ಬೇರೆ ಬೇರೆ ತರಬೇತಿಯನ್ನು ಪಡ್ಕೊಂಡಾದ ನಂತರ ಅದರಲ್ಲಿ ಎ ಎಸ್ ಎಲ್ ಆಗಿ ಅಸಿಸ್ಟೆಂಟ್ ಸೆಕ್ಷನ್ ಲೀಡರ್ ಆಗಿ ಆಯ್ಕೆ ಇದೆ. ನಂತರ ಸೆಕ್ಷನ್ ಲೀಡರ್ ಆಗಿ ಆಯ್ಕೆ ಇದೆ. ಸೊ ತದನಂತರ ಆಗ ತದನಂತರ ಎಂ ಎಸ್ ಕಟ್ಟಿಮನಿ ಅಂತೇಳಿ ಯೂನಿಟ್ ಆಫೀಸರ್ ಇದ್ದರು. ಸೊ ಅವರು ಇಲಾಖೆಯಲ್ಲಿ ಇದ್ದಕೊಂಡು ಪ್ರಮೋಷನ್ ಆಗಿ ಬೇರೆ ಬೇರೆ ಕಡೆ ಹೋದ ಕಾರಣ ವೇಕೆಂಟ್ ಇತ್ತು. ಸೊ ಅಲ್ಲಿನಿಂದ ಇವತ್ತಿನವರೆಗೆ ನಾನು ಘಟಕಾಧಿಕಾರಿಯಾಗಿ ಬೆಳ್ತಂಗಡಿ ಗೃಹ ರಕ್ಷಕ ದಳದ ಘಟಕಾಧಿಕಾರಿ ಕರ್ತವ್ಯವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದೇನೆ.
ಸೊ ಈ ಒಂದು ಕೆಲಸ ಎಷ್ಟು ತೃಪ್ತಿ ಇದೆ ಸರ್ ನಿಮಗೆ?
ಇಲ್ಲ, ನನ್ನ ಇದು ಪೊಲೀಸ್ ಇಲಾಖೆಯೊಂದಿಗೆ ನಿಷ್ಕಾಮ ಸೇವೆಯಲ್ಲಿ ಮಾಡತಕ್ಕಂಥ ಒಂದು ಕೆಲಸ. ಸೊ ಇದು ಸಮಾಜದ ಜೊತೆ ಸಮಾಜ ಸೇವೆ ಕೆಲಸ ಮಾಡಲಿಕ್ಕೆ ಒಂದು ಮುಕ್ತ ಅವಕಾಶ. ಸೊ ಇಲ್ಲಿ ಸರ್ಕಾರ ನಮಗೆ ಘಟಕಾಧಿಕಾರಿಗಳಿಗೆ ಯಾವುದೇ ರೀತಿಯ ಗೌರವಧನ ಇಲ್ಲ. ತುರ್ತು ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಹೋದಾಗ ಮಾತ್ರ ಗೌರವಧನ ಸಿಗತ್ತೆ ಹೊರತು ಬಾಕಿ ಸಂದರ್ಭ ಯಾವುದೇ ಗೌರವಧನ ಇಲ್ಲ. ಸೊ ಇದರಲ್ಲಿ ಬೇರೆ ಬೇರೆ ಇದು ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ಇರ್ಬೋದು, ಕಳೆದ ಕೊರೋನಾ ಸಂದರ್ಭದಲ್ಲಿ ಇರ್ಬೋದು, ನಮ್ಮ ತಂಡವನ್ನು ನಮ್ಮ ಗೃಹ ರಕ್ಷಾ ಸಿಬ್ಬಂದಿಯನ್ನು ತೊಡಗಿಸಿಕೊಂಡು ಕರ್ತವ್ಯ ನಿರ್ವಹಿಸಲಿಕ್ಕೆ ಸಮುದಾಯದ ಜೊತೆ ಕೆಲಸ ಮಾಡಲಿಕ್ಕೆ ಒಂದು ಮುಕ್ತ ಅವಕಾಶ. ಸೊ ಇದು ದೇವರು ಮೆಚ್ಚುವಂಥ ಕೆಲಸ. ಹಾಗಾಗಿ ನಿಷ್ಕಾಮ ಸೇವೆ, ಇದು ಯಾವುದೇ ಹುದ್ದೆ ಅಲ್ಲ, ಘಟಕಾಧಿಕಾರಿ ಅನ್ನುವಂಥ ಹುದ್ದೆ ಅಲ್ಲ, ಸೊ ಇದಕ್ಕೆ ಸಂಬಳ ಕೂಡ ಇಲ್ಲ. ಇದು ಪೊಲೀಸ್ ಇಲಾಖೆಯೊಂದಿಗೆ ಸಮಾಜ ಸೇವೆ ನಿಷ್ಕಾಮ ಸೇವೆ ಮಾಡತಕ್ಕಂಥ ಒಂದು ವ್ಯವಸ್ಥೆ. ಆ ಹುದ್ದೆಗೆ ಒಂದು ಗೌರವ ಗೌರವ ಇದೆ. ಅದೇ ನಮಗೆ ದೊಡ್ಡ ಕೊಡತಕ್ಕಂಥ ತೃಪ್ತಿ ಸಂದಾಯ ಇರತಕ್ಕಂಥದ್ದು.
ಸೊ ನಿಮ್ಗೆ ಕೂಡ ಸೌಕರ್ಯ ಯಾವ್ದೆಲ್ಲ ಸಿಗ್ಬೇಕು ಅಂತ ನೀವು ಕೇಳ್ಕೊಳ್ತೀರಾ? ಸೊ ಅದರಲ್ಲೂ ಕೂಡ ಏನಾದ್ರೂ ನಿಮ್ಗೆ ಮನವಿ ಇದೆಯಾ ಈ ಸರ್ಕಾರದ ಜೊತೆ?
ಆದರೆ ಒಂದು ಏನಂತ ಹೇಳಿದ್ರೆ, ಸೊ ಅದು ನನ್ನ ಮನವಿ ಅಲ್ಲ, ಸೊ ನನ್ನ ಗೃಹ ರಕ್ಷಕ ಸದಸ್ಯ ಸದಸ್ಯರುಗಳ ಸಿಬ್ಬಂದಿಗಳ ಮನವಿ ಏನಂತ ಹೇಳಿದ್ರೆ, ಬಹುಶಃ ಈಗ ಕೇವಲ ಹತ್ತು ದಿವಸ ಮಾತ್ರ ಡ್ಯೂಟಿ ಸಿಗ್ತಾ ಇದೆ ಸರ್ಕಾರದ ವ್ಯವಸ್ಥೆಯಲ್ಲಿ. ಸೊ ಅದಕ್ಕೆ ಸರ್ಕಾರದ ಕಾನೂನನ್ನು ಮೀರಿ ನಾವು ಏನು ಉಲ್ಲಂಘನೆ ಮಾಡಲಿಕ್ಕೆ ಅವಕಾಶ ಇಲ್ಲ, ಕಮಾಂಡೆಂಟ್ ಕೂಡ ಏನು ಮಾಡುವಾಗಿಲ್ಲ. ಸರ್ಕಾರದ ಆದೇಶವನ್ನು ಪಾಲಿಸಬೇಕಂತದ್ದು ನಮ್ಮ ಆದ್ಯ ಕರ್ತವ್ಯ. ಸೊ ನಮ್ಮ ಸಿಬ್ಬಂದಿಗಳ ಬೇಡಿಕೆ ಏನಂತ ಹೇಳಿದ್ರೆ, ಪ್ರತಿ ತಿಂಗಳು ಕೂಡ ಅವರಿಗೆ ಡ್ಯೂಟಿ ಸಿಗಬೇಕು. ಜೊತೆಗೆ ಬೇರೆ ಆಂಧ್ರ ತಮಿಳುನಾಡಲ್ಲಿ ಏನು ಪರ್ಮನೆಂಟ್ ಆಗಿದೆ, ಸೊ ನಿಷ್ಕಾಮ ಸೇವೆ ಅಂತ ತೆಗೆದು ಅದು ಕೂಡ ಪರ್ಮನೆಂಟ್ ಆಗಬೇಕು ಅಂತೇಳಿ ನಮ್ಮ ಸಿಬ್ಬಂದಿಗಳ ಒಂದು ಕೋರಿಕೆ ಮನವಿ. ಸೊ ಇದು ಈ ಬಗ್ಗೆ ಈಗಾಗಲೇ ಮಾನ್ಯ ಶಾಸಕರ ಜೊತೆ, ಶಾಸಕರಿಗೆ ಮನವಿ, ಎಂ ಪಿಗೆ ಮನವಿ, ಎಂ ಎಲ್ ಸಿ ಅವರಿಗೆ ಬಹಳಷ್ಟು ಸಾರಿ ನಮ್ಮ ಸಿಬ್ಬಂದಿಗಳು ಹೋಗಿ ಮನವಿಯನ್ನು ಕೊಟ್ಟಿದ್ದಾರೆ.
ಇನ್ನೊಂದು ನಿಮ್ಮ ಬಗ್ಗೆ ಒಂದು ಕೆಲವು ಮಾತು ಕೇಳಿದೆ, ನೀವು ಒಬ್ಬ ಎಮರ್ಜೆನ್ಸಿ ಜಾಕಿ ಅಂತಂದ್ರೆ ಏನಾದ್ರೂ ತುರ್ತು ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ನಿರೂಪಣೆ ಮಾಡ್ತೀರಂತ. ಸೊ ಈ ಹಿಡನ್ ಟ್ಯಾಲೆಂಟ್ ನಿಮ್ಗೆ ಎಲ್ಲಿಂದ ಬಂತು ಅಂತ?
ಇಲ್ಲ, ನಾನು ಪ್ರಸ್ತುತ ನಿಜವಾಗಿ ಹೇಳ್ಬೇಕಾದ್ರೆ ನಾನು ನಮ್ಮ ಲಾಯ್ಲಾ ಗ್ರಾಮ ಲಾಯ್ಲಾ ಗ್ರಾಮದ ಉಸೈ ಯುವಕ ಮಂಡಲವನ್ನು ಕಟ್ಟಿಕೊಂಡು ಯುವಕ ಮಂಡಲದಿಂದ ಬಂದದ್ದು. ಸೊ ನಾನು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಸರ್ಕಾರ ಜಾರಿಗೊಳಿಸಿದಂಥ ರಾಷ್ಟ್ರೀಯ ಕಾರ್ಯಕ್ರಮ ಸಂಪೂರ್ಣ ಸಾಕ್ಷರತಾ ಆಂದೋಲನ ಕಾರ್ಯಕ್ರಮ. ಸೊ ಅಂದಿನಿಂದ ನಾನು ಸಮಾಜದ ಸಮಾಜ ಸೇವೆಗೆ ಇಳಿದುಕೊಂಡು ಬಂದದ್ದು. ಸೊ ನಾನು ಅಂದಿನಿಂದ ತಾಲೂಕು ಪಂಚಾಯತಿಯಲ್ಲಿ ಕೂಡ ಸಾಕ್ಷರತೆಯಲ್ಲಿ ಕೋಆರ್ಡಿನೇಟರ್ ಆಗಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ಇದೀಗ ತಾಲೂಕು ಪಂಚಾಯತಿಯಲ್ಲಿ ಕೂಡ ಎನ್ ಆರ್ ಎಲ್ ಎಮ್ನ ಕ್ಲಸ್ಟರ್ ಸೂಪರ್ವೈಸರ್ ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ತಾಲೂಕು ಪಂಚಾಯತಿಯಲ್ಲಿ ಕಳೆದ ಮೂವತ್ತ ಮೂರು ವರ್ಷಗಳಿಂದ ಇದ್ದೇನೆ. ಸೊ ಹಾಗಾಗಿ ಎಲ್ಲ ಇಲಾಖೆಗಳ ಒಡನಾಟ ಇದೆ, ಜೊತೆಗೆ ಒಳ್ಳೆಯ ಕುಟುಂಬದ ಹಾಗೆ ಬಾಂಧವ್ಯ ಇದೆ. ಜೊತೆಗೆ ಎಲ್ಲ ಇಲಾಖೆಗಳ ಕಾರ್ಯಕ್ರಮ ಇರ್ಬೋದು, ಅಥವಾ ಮೀಟಿಂಗ್ ಇರ್ಬೋದು, ಅಥವಾ ಸಭೆ ಸಮಾರಂಭ, ಎಲ್ಲ ಕಾರ್ಯಕ್ರಮ ನಿರ್ವಹಣೆ ಮಾಡಲಿಕ್ಕೆ ನನ್ನನ್ನು ಇಲಾಖೆಯ ಅಧಿಕಾರಿಗಳು ಕರೆದು ಕೇಳಿದಾಗ ಸಂತೋಷದಿಂದ ಒಪ್ಪಿಕೊಂಡು ಆ ಕೆಲಸವನ್ನು ನಿರ್ವಹಿಸ್ತೇನೆ.
ಸೊ ಈ ಒಂದು ಇಲಾಖೆಯಲ್ಲಿ ಕೆಲಸ ಮಾಡೋದಿರ್ಬೋದು, ಇದರ ಬಗ್ಗೆ ನಿಮ್ಗೆ ಒಂದು ಡ್ರೀಮ್ ಇತ್ತ ಅಥವಾ ನಿಮ್ಮ ಒಂದು ಇಚ್ಛೆಯ ಪ್ರಕಾರ ನೀವು ಇದಕ್ಕೆ ಆಯ್ಕೆ ಆದ್ರೆ ಹೇಗೆ?
ಆ, ಇಲ್ಲ, ಇಲ್ಲಿ ಗೃಹ ರಕ್ಷಕ ದಳಕ್ಕೆ ಸೇರ್ಲಿಕ್ಕೆ ನನ್ನ ಆತ್ಮೀಯ ಸ್ನೇಹಿತರಿದ್ರು, ಎಲ್ಲ ಸೇರ್ತಾ ಇದ್ರು. ಸೊ ಆಗ ನೀನು ಕೂಡ ಸೇರು ಅಂತೇಳಿ ಒತ್ತಾಯ ಮಾಡಿ ಸೇರಿದ್ದು. ಈಗ ನಮ್ಮ ಶ್ರೀಧರ್ ಶೆಟ್ಟಿ ಇರ್ಬೋದು, ಸಂಜೀವ ಇರ್ಬೋದು, ಬೇರೆ ಬೇರೆ ಜನ ಇದ್ದಾರೆ. ಸೊ ಆಗ ಎಂ ಆರ್ ಜೈನ್ ಕೂಡ ಒಳ್ಳೆ ಇಂಟರ್ಸರ್ ಇದ್ರು, ಎಕ್ಸ್ ಸರ್ವಿಸ್ ಮ್ಯಾನ್ ಅವರು. ಕಳೆದ ಎರಡು ವರ್ಷ ಹಿಂದೆ ತೀರ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಿ, ಅವರಿಂದಾಗಿ ಶಿಸ್ತು. ಯಾಕೆ ಇಲ್ಲಿ ಗೃಹ ರಕ್ಷಕ ದಳದಲ್ಲಿ ಸೇರಿದಾಗ ಒಂದು ಏನಂತ ಹೇಳಿದ್ರೆ ಬೆನಿಫಿಟ್ ಅಂದ್ರೆ, ಇಲಾಖೆಯಿಂದ ಉಚಿತವಾಗಿ ಎಲ್ಲ ತರಬೇತಿ ಇದೆ. ಅದು ರೈಫಲ್ ಟ್ರೈನಿಂಗ್ ಇರ್ಬೋದು, ಪ್ರಕೃತಿ ಇರ್ಬೋದು, ಫ್ಲಡ್ ಫ್ಲಡ್ ರೆಸ್ಕ್ಯೂ ತರಬೇತಿ ಇರ್ಬೋದು, ಲಾಠಿ ಡ್ರಿಲ್ ಇರ್ಬೋದು, ವೈರ್ಲೆಸ್ ಇರ್ಬೋದು, ಪ್ರಥಮ ಚಿಕಿತ್ಸೆ, ಎಲ್ಲ ತರಬೇತಿ ಉಚಿತವಾಗಿ ಸಿಗುತ್ತೆ. ಸೊ ಭಾರಿ ಮುಖ್ಯವಾಗಿ ವಾರಕ್ಕೆ ಒಂದು ಸಾರಿ ಕ್ಲಾಸ್ ಆಗತ್ತೆ, ವಾರದ ಪೆರೇಡ್ ನಡೆಯುತ್ತೆ ಗ್ರೌಂಡಲ್ಲಿ. ಸೊ ಆಗ ಶಿಸ್ತುಬದ್ಧವಾಗಿ ಖಾಕಿ ಬಟ್ಟೆ ಹಾಕಿದ ನಂತರ ಯಾವ ರೀತಿ ಇರಬೇಕು, ಸಮಾಜದಲ್ಲಿ ಹೇಗೆ ಇರಬೇಕು, ಹೇಗೆ ಗೌರವ ಕೊಡಬೇಕು, ಗೌರವ ತೆಕ್ಕೊಳ್ಬೇಕು ಅಂತೇಳಿ ಶಿಸ್ತು ಅವನ ಜೀವನದಲ್ಲಿ ಭಾರಿ ಕಟ್ಟುನಿಟ್ಟಾಗಿ ಮಿಲಿಟರಿ ಸಿಸ್ಟಮ್ ಆಗಿ ಒಂದು ಶಿಸ್ತು ಬರುತ್ತೆ. ಹಾಗಾಗಿ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಮೂಡಿ ಬರಲಿಕ್ಕೆ ಸಾಧ್ಯ ಇದೆ. ಸೊ ನಾನು ಇಲ್ಲಿ ಈ ರೀತಿ ಬರಲಿಕ್ಕೆ ನನಗೆ ಮುಖ್ಯ ಮೂಲ ಕಾರಣವೇ ನನ್ನ ಗೃಹ ರಕ್ಷಕ ದಳ ಇಲಾಖೆ.
ಸೊ ನೀವು ಆಗ್ಲೇ ಹೇಳಿದ್ರಿ ನಿಮ್ಮ ಸಿಬ್ಬಂದಿಗಳಿಗೆ ಅವರ ಕೆಲಸವನ್ನ ಪರ್ಮನೆಂಟ್ ಮಾಡ್ಬೇಕು ಅಂತ, ಜೊತೆಗೆ ಬೇರೆ ಬೇರೆ ಯಾವ್ದೆಲ್ಲ ಬೇಡಿಕೆ?
ಇಲ್ಲ, ನಮ್ಮ ಸಿಬ್ಬಂದಿಗಳ ಒಂದು ಬೇಡಿಕೆ ಏನಂತ ಹೇಳಿದ್ರೆ ತಿಂಗಳು ಫುಲ್ಲು ಕರ್ತವ್ಯಕ್ಕೆ ಕರ್ತವ್ಯವನ್ನು ಡ್ಯೂಟಿಯನ್ನು ಕೊಡಬೇಕು. ಸೊ ಯಾಕೆ ಕೊಡಬೇಕು ಅಂತ ಹೇಳಿದ್ರೆ, ಈಗ ಹತ್ತು ದಿನ ಡ್ಯೂಟಿ ಮಾಡಿ ಮತ್ತೆ ಇಪ್ಪತ್ತು ದಿನ ಬೇರೆ ಎಲ್ಲಿ ಕೆಲಸಕ್ಕೆ ಹೋಗಲಿಕ್ಕೆ ಆಗಲ್ಲ, ಅಥವಾ ಒಬ್ರು ಆ ಕೆಲಸದಲ್ಲಿ ಇದ್ದರೆ ಅದನ್ನು ಬಿಟ್ಟು ಬರೋಕ್ಕೂ ಕೂಡ ಆಗಲ್ಲ. ಒಂದು ಬೇಡಿಕೆ ಅದು. ಸೊ ಇನ್ನೊಂದು, ಒಂದು ಸ್ಟೇಷನ್ ಇಂದ ಇನ್ನೊಂದು ಸ್ಟೇಷನ್ಗೆ ಡ್ಯೂಟಿಗೆ ಹೋಗೋ ಸಂದರ್ಭದಲ್ಲಿ ಸರ್ಕಾರಿ ಬಸ್ಸುಗಳಿಗೆ ಪಾಸು ಕೊಡಬೇಕು ಅಂತೇಳಿ ಅವ್ರದ್ದೊಂದು ಬೇಡಿಕೆ ಇದೆ. ಸೊ ಇನ್ನೊಂದು ರೇಷನ್ ರೇಷನ್ ಫ್ರೀ ರೇಷನ್ ಅನ್ನು ಕೊಡಬೇಕು ಅಂತೇಳಿ ಇದೆ. ಜೊತೆಗೆ ಹೆಲ್ತ್ ಕಾರ್ಡ್ ಹೆಲ್ತ್ ಕಾರ್ಡ್ ಅನ್ನು ಮಾಡಬೇಕು ಅಂತೇಳಿ ಅವ್ರದ್ದೊಂದು ಬೇಡಿಕೆ ಇದೆ ಸಿಬ್ಬಂದಿಗಳದ್ದು. ಅವರ ಪ್ರತಿ ಸಲ ಕೂಡ ಬಂದಾಗ ನಮ್ಮ ಕಮನೆಂಟು ಕೂಡ ಬಂದರೂ ಕೂಡ ಹೇಳ್ತಾರೆ. ಆದರೆ ಕಮನೆಂಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಸಂಬಂಧಪಟ್ಟ ಇಲಾಖೆ ಕಳಿಸಿಕೊಟ್ಟಾಗ ಅದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ. ಸೊ ನಾವು ಏನು ಮಾಡಲಿಕ್ಕೆ ಆಗಲ್ಲ. ಸೊ ಆದರೆ ಬೇಡಿಕೆ ಸಿಬ್ಬಂದಿಗಳದ್ದು ಈ ರೀತಿ ಇದೆ.
ನಿಮ್ಮ ಈ ಸಮಾಜ ಸೇವೆ ಯಾವುದೆಲ್ಲ ಕ್ಷೇತ್ರಕ್ಕೆ ಇದಾಗುತ್ತೆ ಸರ್?
ಇಲ್ಲ, ನಾನು ಎಲ್ಲ ಸಂದರ್ಭದಲ್ಲಿ ಈಗ ಗೃಹ ರಕ್ಷಕ ಇದ್ಕೊಂಡು ಪ್ರಕೃತಿ ವಿಕೋಪದಲ್ಲಿ ಎಲ್ಲಿ ಮಳೆ ಬಂತು ಅಥವಾ ಎಲ್ಲಿ ಆಗ ನಮ್ಮ ತಂಡದಲ್ಲಿ ಫ್ಲಡ್ ಅಲ್ಲಿ ಐದು ಜನ ತರಬೇತಿ ಆದವರು ಇದ್ದಾರೆ, ಅವ್ರ ಜೊತೆ ನಾವು ಹೋಗ್ತೇವೆ. ಜೊತೆಗೆ ಎಲ್ಲೆಲ್ಲಿ ಇದ್ರೂ ಕೂಡ ಸಮಾಜದಲ್ಲಿ ಆರೋಗ್ಯ ಕ್ಯಾಂಪ್, ಹೆಲ್ತ್ ಕ್ಯಾಂಪ್ ಇರ್ಬೋದು, ಬ್ಲಡ್ ಕ್ಯಾಂಪ್ ಇರ್ಬೋದು, ಅಥವಾ ಎಲ್ಲಿ ಇದ್ರೂ ಕೂಡ, ಅಥವಾ ಪರಿಸರ, ಇದು ನಮ್ಮ ಪರಿಸರ ಜೂನ್ ಜುಲೈಯಲ್ಲಿ ನಾವು ಏನು ಗಿಡ ನೆಡ್ತೇವೆ ಅದು ಕೂಡ ನೆಡು ವನಮಹೋತ್ಸವ ಕಾರ್ಯಕ್ರಮ, ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ನಾನು ತೊಡಗಿಸಿಕೊಳ್ತೇನೆ. ಸೊ ನಾನು ಹೆಚ್ಚಾಗಿ ನನ್ನ ಇಲಾಖೆಯ ಕಾರ್ಯಕ್ರಮದಲ್ಲಿ ಇರತಕ್ಕದ್ದು, ನನ್ನ ಕುಟುಂಬದ್ದು ಅಥವಾ ಮನೆಯದ್ದು ಕೆಲಸಕ್ಕೆ ನಾನು ಅತಿ ಕಡಿಮೆ ಸಮಯ ಕೊಡುವಂಥದ್ದು, ನಮ್ಮ ಇಲಾಖೆಯ ಕೆಲಸಕ್ಕೆ ಅತಿ ಹೆಚ್ಚು ಸಮಯವನ್ನು ಕೊಡ್ತಾ ಇದ್ದೇನೆ.
ಫ್ಯಾಮಿಲಿ ಏನಾದರೂ ಒತ್ತಡ ಬರಲ್ವಾ ಯಾಕೆ?
ಇಲ್ಲ, ಮನೆಯಲ್ಲಿ ನನ್ನ ಅಣ್ಣ, ತಾಯಿ ಏಜ್ ಆದವರು, ನೈಂಟಿ ತ್ರೀ ಇಯರ್ಸ್ ಮನೆಯಲ್ಲಿದ್ದಾರೆ, ಜೊತೆಗೆ ಮಿಸ್ಸಸ್ ಇದ್ದಾರೆ. ಸೊ ಅವರು ಎಲ್ಲ ಸಪೋರ್ಟ್ ಇದೆ ಈ ಕೆಲಸಕ್ಕೆ, ನಮ್ಮ ಕುಟುಂಬದ ವರ್ಗದ ಎಲ್ಲರೂ ಕೂಡ ಸಪೋರ್ಟ್ ಇದೆ. ಸೊ ಹಾಗಾಗಿ ನಮಗೆ ಪ್ರಶಸ್ತಿ ಬಂತು, ನಾ ಆ ಪ್ರಶಸ್ತಿ ಬಂದ ಕೂಡ ಎಲ್ಲರೂ ಕೂಡ ಬಹಳಷ್ಟು ಸಂತೋಷ ಆಗಿದೆ. ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದ ಹಿನ್ನೆಲೆಯಲ್ಲಿ ನನ್ನ ಬಂದು ಈ ವಿಚಾರವನ್ನ ಸಂದರ್ಶನ ಮಾಡಲಿಕ್ಕೆ ಬಂದಂತ ಸುದ್ದಿ ಬಳಗದ ಕ್ಯಾಮರಾಮನ್ಗೆ ಇರ್ಬೋದು, ವರದಿಗಾರ ಇರ್ಬೋದು, ಸೊ ಅಲ್ಲಿ ಅಲ್ಲಿಯ ಎಂ ಡಿ ಅವರ ಸಮ ಮುಖ್ಯ ಸಂಪಾದಕರು ಕೂಡ, ಅವರೆಲ್ಲ ಬಳಗಕ್ಕೂ ಕೂಡ ನಾನು ವೈಯಕ್ತಿಕವಾಗಿ ಘಟಕಾಧಿಕಾರಿಯಾಗಿ ಅತ್ಯಂತ ಪ್ರೀತಿಪೂರ್ವಕವಾದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸೊ ಇದಿಷ್ಟು ಈ ಪ್ರಶಸ್ತಿ ವಿಜೇತರ ಮಾತು. ಅವ್ರು ಹೇಳ್ದ ಹಾಗೇನೆ ಈ ಗೃಹ ರಕ್ಷಕ ದಳದ ಸಿಬ್ಬಂದಿಗಳಿಗೆ ಆದಷ್ಟು ಬೇಗ ಅವರ ಒಂದು ಕೆಲಸವನ್ನ ಪರ್ಮನೆಂಟ್ ಮಾಡೋದ್ರ ಜೊತೆಗೆ ಅವರ ಒಂದು ಸಂಚಾರ ಮಾಡುವ ಸಮಯದಲ್ಲಿ ಅವರಿಗೆ ಬಸ್ ಪಾಸ್ ಕೊಡ್ಬೇಕು ಅನ್ನೋ ಮನವಿಯನ್ನು ಕೂಡ ಅವ್ರು ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಈ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, Suddi News Belthangady.